Hi friends, welcome to our new vlog, Anitha Kumar vlogs.
ಇವತ್ತು ನಾವು ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಒಂದು ದೇವಸ್ಥಾನಕ್ಕೆ. ನಾವು ಕಾರ್ತಿಕದಲ್ಲಿ ಪ್ರತಿ ವರ್ಷ ನಾವು ಊರಿಗೆ ಹೋಗ್ತೀವಿ. ಅದಕ್ಕೆ ನಾವು ಇವತ್ತು ಈ ವರ್ಷ ಕಾರ್ತಿಕದಲ್ಲೇ ಹೋಗ್ತಾಯಿದ್ದೀವಿ. ಹೋದ ವರ್ಷ ನಾವು ಕಾರ್ತಿಕ ಆದಮೇಲೆ ಹೋಗ್ತಾಯಿದ್ದೋ. ಇದು ಬಂದು ನಮ್ಮ ವಿಲೇಜ್ ಹತ್ರನೇ ಇರೋದು. ನಮ್ಮ ವಿಲೇಜಿಂದ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಅದಕ್ಕೆ ನಾವೆಲ್ಲ ಪ್ಯಾಕ್ ಮಾಡಿಕೊಂಡು night nine eight o'clock ಮತ್ತು ನೈನ್ ಓ ಕ್ಲಾಕ್ ಅರೌಂಡಲ್ಲಿ ನಾವು ಹೋಗ್ತಾಯಿದ್ದೋ. ನಾವು ಪ್ಯಾಕ್ ಮಾಡಿಕೊಂಡು ನಾನು, ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮಪ್ಪ, ಆಮೇಲೆ ನಮ್ಮ ಮಾಮ, ನಮ್ಮ ಅತ್ತೆ, ನಮ್ಮ ಅಣ್ಣ, ಆಮೇಲೆ ನಮ್ಮ ದೊಡ್ಡಪ್ಪ ಅವರು ಎಲ್ಲ ಸೇರಿ ಎರಡು ಆಟೋದಲ್ಲಿ, ಒಂದು ನಮ್ಮ ಆಟೋ, ಒಂದು ನಮ್ಮ ಮಾಮವ್ರ ಆಟೋದಲ್ಲಿ ಎಲ್ಲ ಹೋಗ್ತಾಯಿದ್ದೀವಿ. ಆಮೇಲೆ ನಮ್ಮ ಅಕ್ಕ ನಮಗೆ ಬಾಯ್ ಮಾಡಿದ್ರು. ನೋಡಿ, ಎಲ್ಲ ಆಟೋದಲ್ಲಿ ಕೂತ್ಕೊಂಡು ಆಟೋ ನಮ್ಮ ಮನೆಯಿಂದ ತೆಗ್ದು ತೆಗ್ದು ನಾವು ಡೈರೆಕ್ಟಾಗಿ ನಾವು ಹೋಗಿದ್ದು ಸರ್ಕಲ್ಲು. ನಾವು ನಮ್ಮ ಮಾಮವ್ರ ಮನೆ ಇರೋದು ಇಲ್ಲಿಂದ ಮಿನಿಮಮ್ ಒಂದು ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ, ಪಕ್ಕ ಪಕ್ಕನೇ ಒಂದೇ ಏರಿಯಾ. ಅಲ್ಲಿಂದ ನಾವು ಡೈರೆಕ್ಟ್ ಹೊರಟಿದ್ದು ನಮ್ಮ ಮಾಮವ್ರ ಮನೆಗೆ. ಅದು ಬಂದು ಸೋಮಸಂದ್ರ ಪಾಳ್ಯ ನೈನ್ತ್ ಕ್ರಾಸಲ್ಲೇ ಇರೋದು. ನೋಡಿ, ಅಲ್ಲಿಂದ ಡೈರೆಕ್ಟ್ ಅಲ್ಲಿ ಹೊರಟು ನಮ್ಮ ದೊಡ್ಡಪ್ಪವರು ಲಗೇಜ್ ಎಲ್ಲ ನಾವು ಪ್ಯಾಕ್ ಮಾಡ್ಕೊಂಡಿದ್ವಲ್ಲ, ಅದನ್ನೆಲ್ಲ ಗಾಡೀಲಿ ಇಡ್ತಾಯಿದ್ದಾರೆ. ನಮ್ಮ ಮಾಮವ್ರು ಮುಂದೆ ಹೋದರು. ನಾವು ಇನ್ನೊಂದು ಸ್ವಲ್ಪ ಪ್ಯಾ ಎಲ್ಲ ನೀಟಾಗಿ ಎತ್ತಿಟ್ಕೊತಿದ್ದು ಆಟೋದಲ್ಲಿ. ಅದಕ್ಕೆ ನಾವು ಸ್ವಲ್ಪ ಲೇಟಾಗಿ ಹೋದೋ. ಅವರು ಅಲ್ಲಿ ಪರಂಗಿಪಾಳ್ಯದಲ್ಲಿ ಅವರು ಎಂತ್ಕೊ ನಿಲ್ಲಿಸ್ಕೊಂಡ್ರು. ಆಮೇಲೆ ನಾವು ಮುಂದೆ ಬಂದುಬಿಟ್ಟು ಫಾಸ್ಟಾಗಿ ನೋಡಿ ಫು ಆಮೇಲೆ ಫುಲ್ಲು ಟ್ರಾಫಿಕ್ ಫ್ರೆಂಡ್ಸ್. ಇಲ್ಲಿ ಇಲ್ಲಿಂದ ಮೆಜೆಸ್ಟಿಕ್ ತನಕ ಫುಲ್ಲು ಟ್ರಾಫಿಕ್ಕು. ಮಿನಿಮಮ್ ನಾವು ಟ್ರಾಫಿಕಲ್ಲೇ ಒನ್ ಅವರ್ ಕಳೆದಿದ್ದೀವಿ ಅನಿಸುತ್ತೆ, ತುಂಬ ಟ್ರಾಫಿಕ್ಕು. ನೋಡಿ, ನಾವೀಗ ಇರೋದಿದು ಮಡಿವಾಳ ರೋಡ್, ಆಗ ಆಗ್ರಾ ಹತ್ತತ್ರ. ಇನ್ನೊಂದು ಮಡಿವಾಳಗೆ ನಾವು ಇನ್ನೊಂದು ಒನ್ ಕಿಲೋಮೀಟರ್ ರೀಚ್ ಆಗ್ತೀವಿ. ಅಲ್ಲಿಂದ ನೋಡಿ ಫ್ರೆಂಡ್ಸ್, ಎಷ್ಟು ಟ್ರಾಫಿಕ್ ಆಗಿದೆ. ನಾನು ಮೊದಲೇ ಹೇಳ್ತಾ ಇದ್ನಲ್ಲ, ತುಂಬ ಟ್ರಾಫಿಕ್ ಇದೆ ಮಾತ್ರ. ಬೆಂಗಳೂರಲ್ಲಿ ಟ್ರಾಫಿಕ್ಕಿಗೆ ಎಷ್ಟಿದೆ ಗೊತ್ತಾ? ಅಲ್ಲಿಂದ ನಾವು ಡೈರೆಕ್ಟ್ ಹೋಗಿದ್ದೆ ಮೆಜೆಸ್ಟಿಕ್ಕಿಗೆ. ಮೆಜೆಸ್ಟಿಕ್ಕಲ್ಲೂ ಬಸ್ ತುಂಬ ರಶ್ಶು. ನಾವು ಹೋಗ್ತಾ ಇರೋದು ಸ್ಯಾಟರ್ಡೆ ನೈಟು, ತುಂಬ ರಶ್ ಇದೆ. ಯಾಕಂದರೆ ಮಂಡೇ ಕೂಡ ಹಾಲಿಡೇ ಇದೆಯಲ್ಲ, ತುಂಬ ರಶ್ ಇದೆ. ಬಸ್ಗಳು ತುಂಬ ಇದೆ, ಮಂಗಳೂರು ಬಸ್ಗಳೆಲ್ಲ ಫುಲ್ಲು. ಆಮೇಲೆ ನಾವು ಅಲ್ಲಿಂದ ಮೆಜೆಸ್ಟಿಕ್ಕಿಂದ ಬರ್ಬೇಕಾದ್ರೆ ಲೂಲು ಮಾಲ್ ಸಿಕ್ತು, ಅದನ್ನು ನೋಡ್ದೋ. ಅಲ್ಲಿಂದ ನಾ ನಮ್ಮಮ್ಮ ಊಟ ಮಾಡಬೇಕು ಅಂತಂದರು. ಆಮೇಲೆ ಎಲ್ಲರೂ ಇನ್ನೇನು ಹತ್ತು ಗಂಟೆ ಆಯ್ತಲ್ಲ, ಇನ್ನೇನು ಊಟ ಎಲ್ಲರೂ ಊಟ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಇಡ್ಲಿ ಮತ್ತು ಬಜ್ಜಿ ಬೋಂಡ ತೊಗೊಂಡು. ಅಲ್ಲಿಂದ ನಾವು ಹೊಂಟಿದ್ದೆ ನಮ್ಮೂರು ಹಾಸನ್ಗೆ. ಅಲ್ಲಿಂದ ನಾವು ಹೋಗ್ಬೇಕಾರೆ ನಾವು ಟೀ ಕುಡಿಯೋಕೆ ನಿಲ್ಸಿದ್ದು ಕುಣಿಗಲ್ ಹತ್ರ. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ.
ಅಲ್ಲಿಂದ ಟೀ ಕುಡ್ಕೊಂಡು ನಾವು ಬಂದಿದ್ದೆ ನಮ್ಮ ಊರಿಗೆ ನೋಡಿ. ಆಮೇಲೆ ಬೆಳಗ್ಗೆ ನಮ್ಮ ಪಕ್ಕದ ಮನೇಲಿ ನಮ್ಮ ಅಜ್ಜಿ ಡೈಲಿ ಹಾಲು ಇಸ್ಕೊತಾರೆ, ಹಾಫ್ ಹಾಫ್ ಲೀಟ್ರ್ ದುಡ್ಡು, ಹಸುದು ನ್ಯಾಚುರಲ್ ಹಾಲದು, ಹಸುವಿಂದನೇ ಕರೀತಾರೆ. ಅಲ್ಲಿಂದ ಬಂದು ನಾವು ಟೀ ಮಾಡಿಕೊಂಡು ನಮ್ಮ ಮಾಮ ನಾವು ಇದು ದೇವಸ್ಥಾನಕ್ಕೆ ಹೋಗೋಕ್ಕೆ ಸ್ನಾನ ಮಾಡಿಕೊಂಡು ದೇವ್ರ ಎಲ್ಲ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಇದು ಮಾಡ್ತಾಯಿದ್ದಾರೆ. ಇವ್ರ ಫೋಟೋದಲ್ಲಿ ಬೆಳಕು ಥರ ಬಂದು ಅವ್ರು ನಮ್ಮ ದೊಡ್ಡಮ್ಮ, ನಮ್ಮ ಅಣ್ಣ ಅಂತ ಹೇಳಿದ್ನಲ್ಲ ಅವರ ಅಮ್ಮ. ಆ ಕಡೆ ಇದ್ದವರು ನಮ್ಮ ಮಾಮ ಇದ್ದಾರಲ್ಲ, ನಮ್ಮ ಅಮ್ಮ ನಮ್ಮ ಮಾಮ ಅವರ ಅಪ್ಪ ಅವರು. ನಮ್ಮಮ್ಮ ಮತ್ತು ನಮ್ಮ ಮಾಮ ಇಬ್ಬರು ಅಣ್ಣ ತಮ್ಮ, ಇನ್ನಿಬ್ಬರು ಇದ್ದಾರೆ. ಇವರೇ ಫಸ್ಟು ಫೋಟೋದಲ್ಲಿರೋರು. ಆಮೇಲೆ ಇನ್ನೊಬ್ಬರು ಮನೇಲೇ ಇದ್ದಾರೆ ನೋಡಿ. ನಮ್ಮ ಅಪ್ಪ ಆಟೋ ಓಡಿಸ್ತಾ ಇದ್ದಾರೆ, ಮುಂದಕ್ಕೆ ಗಾಡಿನ ತೆಗೆದ್ರು ಪೂಜೆ ಮಾಡಿಬಿಟ್ಟು. ಆಮೇಲೆ ನಾವೆಲ್ಲ ಹತ್ಕೊಂಡು ನಮ್ಮ ಊರನ್ನ ಬಿಟ್ಟು ನೋಡಿ. ನಮ್ಮೂರಲ್ಲಿ ನೋಡಿ ಎಷ್ಟು ಹುಲ್ಲು ಎಲ್ಲ ಜಾಸ್ತಿ ಬೆಳೆದ್ಬಿಟ್ಟಿದೆ. ಮಳೆ ಎಲ್ಲ ಊದಿತ್ತಲ್ಲ, ಏನೂ ಕಟ್ ಮಾಡಿಲ್ಲ, ಬೆಳೆದ್ಬಿಟ್ಟಿದೆ. ಮತ್ತು ನೋಡಿ ನಮ್ಮ ಪಕ್ಕದ ಮನೆಯವರು ತುಂಬ ಜೋಳನೂ ಹಾಕಿದ್ದಾರೆ, ನಮ್ಮ ಅಜ್ಜಿ ಫ್ರೆಂಡ್ ಅವರು ಜೋಳ ಎಲ್ಲ ಹಾಕಿದ್ದಾರೆ. ಆಮೇಲೆ ನಮ್ಮೂರ ಪಕ್ಕನೇ ಒಂದು ಜಲ್ಲಿ ಮಾಡುವಂಥ ಫ್ಯಾಕ್ಟ್ರಿನೂ ಇದೆ. ಅಲ್ಲಿ ಜಲ್ಲಿ ಫ್ರೀಯಾಗಿ ಎಷ್ಟು ಮಾಡ್ತಾರೆ ಗೊತ್ತಾ, ತುಂಬ ಇರುತ್ತೆ. ಆಮೇಲೆ ನಾವು ಅಲ್ಲಿಂದ ನಮ್ಮೂರಲ್ಲಿ ಹತ್ತತ್ರ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಬಂದಿದ್ದೆವು, ಟೂ ತ್ರೀ ಕಿಲೋಮೀಟರ್ಸ್. ಅಲ್ಲಿ ಒಂದು ಚಾನಲ್ ಸಿಕ್ತು, ಅಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲ ತೊಗೊಂಡು ಇದು ಮಾಡ್ದೋ. ಆಮೇಲೆ ಅಲ್ಲಿಂದ ಮುಂದೆ ಬರ್ಬೇಕಾದ್ರೆ ಸ್ವಲ್ಪ ಕೆರೆ ಸಿಕ್ತು, ಅಲ್ಲೂ ನಿಂತ್ಕೊಂಡು ಫೋಟೋ ತೊಗೊಂಡು. ಆಮೇಲೆ ಅಲ್ಲಿಂದ ಮುಂದೆ ಬರ್ಬೇಕಾದ್ರೆ ಒಂದು ನವಿಲು ಪಾಸ್ ಆಯಿತು, ಅದನ್ನು ವೀಡಿಯೋ ಮಾಡಿಕೊಂಡೆ. ಅದೆಲ್ಲ ಆದಮೇಲೆ ಸೊ ಮುಂದೆ ಬಂದು ನೋಡಿ, ಮುಂದೆ ಬಂದಮೇಲೆ ಇನ್ನೊಂದು ಚಾನಲ್ ಸಿಕ್ತು. ಅಲ್ಲಿ ನಮ್ಮ ಅತ್ತೆಯವರು ಅವರು ವರಮಹಾಲಕ್ಷ್ಮಿ ಮನೇಲಿ ಕುಣ್ಸಿದ್ರು, ಅದು ಮುಖವಾಡನ ನೀರಲ್ಲಿ ಬಿಡಬೇಕು ಅಂದರು, ಬಿಟ್ಟರು. ಅಲ್ಲಿಂದ ನಾವು ಬಂದಮೇಲೆ ಶ್ರವಣಬೆಳಗೊಳ ಬೆಟ್ಟ, ಅದು ನಮ್ಮೂರ ಪಕ್ಕನೇ, ಅದು ತುಂಬ ಫೇಮಸ್ ಬೆಟ್ಟ, ಹತ್ತಿದ್ದೀವಿ. ಅದು ಅದು ಇವಾಗ ಹತ್ತಿಲ್ಲ, ಅದು ಹನ್ನೆರಡು ವರ್ಷಕ್ಕೆ ಒಂದು ಸತಿ ಒಂದು ಇಂಚ್ ಬೆಳೆಯುತ್ತೆ ನೋಡಿ. ಅದು ತುಂಬ ಚೆನ್ನಾಗಿದೆ. ಒಂದು ಸತಿ ಹೋದಾಗ ವೀಡಿಯೋ ಮಾಡ್ಕೊತೀನಿ. ಹೋಗಿದ್ದೆ, ವೀಡಿಯೋ ಮಾಡಿಲ್ಲ, ಇದು ನ್ಯೂ ವ್ಲಾಗ್ ಆಗಿರೋದ್ರಿಂದ ಇವಾಗ ಯಾವಾಗಾರು ಹೋದಾಗ ಮಾಡ್ಕೊತೀನಿ. ಅಲ್ಲಿಂದ ನಾವು ಬಂದಿದ್ದೆ ಸಾಸಲು. ಇದಿರೋದು ಕೆ ಆರ್ ಕೆ ಆರ್ ಬಂದು ಕೆ ಆರ್ ಪೇಟೆ, ಅದು ಇರೋದು ಮಂಡ್ಯದಲ್ಲಿ, ಅಲ್ಲೇ ಸಾಸಲು ಇರೋದು. ಅಲ್ಲಿಂದ ನಾವು ಬಂದು ಬ್ಯಾಗ್ ಲಗೇಜೆಲ್ಲ ಇಟ್ಟು ಆಟೋ ಎಲ್ಲ ನಿಲ್ಲಿಸಿ ಪಾರ್ಕಿಂಗ್ ಮಾಡಿ, ತುಂಬ ರಶ್ಶು ಮಾತ್ರ ಫ್ರೆಂಡ್ಸ್. ಅಲ್ಲಿಂದ ಬಂದಾದಮೇಲೆ ಹೂವು ತೊಗೊಂಡು, ಅಲ್ಲಿ ಎರಡು ದೇವಸ್ಥಾನ ಇದೆ, ಅದಕ್ಕೆ ಅವರೇ ತೊಗೊಂಡ್ರೆ ಅವರೇ ಪ್ಯಾಕ್ ಮಾಡಿಕೊಡ್ತಾರೆ. ಅಲ್ಲಿಂದ ನಾವು ಹೊಂಟಿದ್ದೆ ತಲೆ ಬೋಳು ಇದು ಮಾಡಿಸ್ಕೊಳ್ಳೋಕ್ಕೆ, ಕಟಿಂಗ್ ಫುಲ್ಲು ತಲೆ ಬೋಳ್ಸ್ಕೊಳ್ಳೋಕ್ಕೆ. ಅಲ್ಲಿಂದ ನಾವು, ನಮ್ಮ ಮಾಮ, ನಮ್ಮಪ್ಪ, ನಮ್ಮ ಅಣ್ಣ, ನಮ್ಮ ತಮ್ಮ ಅವರೆಲ್ಲ ಬೋಳಿಸ್ಕೊಂಡಾದ್ಮೇಲೆ ಅಲ್ಲಿಂದ ನಾವು ಹೋಗಿದ್ದೆ. ಅಲ್ಲಿ ಪಕ್ಕದಲ್ಲೇ ಕಲ್ಯಾಣಿ ಇದೆ, ಅಲ್ಲಿ ನಾವೆಲ್ಲ ಸ್ನಾನ ಮಾಡ್ಕೋಬೇಕು. ಸ್ನಾನ ಮಾಡಿ ನಾವು ಪೂಜೆಗೆ ಹೋದೋ, ಬ ಡ್ರೆಸ್ಸೆಲ್ಲ ಹಾಕ್ಕೊಂಡು. ಆ ಹೋದಾದ್ಮೇಲೆ ತುಂಬ ಫ ರಶ್ಶು ಫ್ರೆಂಡ್ಸ್, ಜಾಸ್ತಿ ಜನ ಬಂದಿದ್ದಾರೆ. ಕಾರ್ತಿಕ ಅಲ್ವಾ, ತುಂಬ ರಶ್ಶು ನೋಡಿ, ಎಷ್ಟು ಜನ ಇದ್ದಾರೆ ನೀವೇ ನೋಡ್ಬೋದು.
ನೋಡಿ ಎಷ್ಟು ಜನ ಇದ್ದಾರೆ. ಆಮೇಲೆ ನಾವು ಅಲ್ಲಿಂದ ಹೊಂಟು ಒಂದು ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರಲ್ಲೇ ಅದು ಅದೇ ದೇವಸ್ಥಾನ ಇನ್ನೊಂದಿದೆ, ಅಲ್ಲಿಗೆ ಹೋಗಲೇಬೇಕು. ಅಲ್ಲಿಗೆ ಬಂದಮೇಲೆ ನೋಡಿ ಅಲ್ಲಿ ತುಂಬ ತೆಂಗಿ ಕ ಅಡಿಕೆ ಮರಗಳು ಜಾಸ್ತಿ. ಅಲ್ಲಿ ಹೋಗ್ಬೇಕಾದ್ರೆ ಒಂದು ಫಾಲ್ಸ್ ಥರ, ಅದು ಫಾಲ್ಸ್ ಏನಲ್ಲ, ನೀರು ಸ್ವಲ್ಪ ಹರಿಯೋ ಥರ ನದಿ ಥರ ಇತ್ತು. ಅಲ್ಲಿ ನಿಂತ್ಕೊಂಡು ಒಂದೆರಡು ಫೋಟೋ ತೊಗೊಂಡು ಅಲ್ಲಿಂದ ಮುಂದೆ ಬಂದಾದಮೇಲೆ ನೋಡಿ ಇಲ್ಲಿಗೆ ಬಂದು ಇದೆ ದೇವಸ್ಥಾನ. ಅಲ್ಲಿ ನಮ್ಮ ಅಣ್ಣ ನಮ್ಮ ಅತ್ತೆ ಹೋಗ್ತಾಯಿದ್ರು ಮುಂದೆ. ನೋಡಿ ಅಲ್ಲಿ ಇದು ಕಾರ್ತಿಕ್ ಅಲ್ವಾ ಜಾತ್ರೆ, ಕಾರ್ತಿಕದಲ್ಲಿ ಮಾತ್ರ ಈ ಥರ ಜಾತ್ರೆ ಇರುತ್ತೆ. ಏನು ಎಲ್ಲ ಐಟಮು ಇರುತ್ತೆ, ತಿಂಡಿ ಎಲ್ಲ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಡಿಸ್ಕೌಂಟ್ ಮಾತ್ರ ತುಂಬ ಮಾಡ್ತಾರೆ. ಆದರೆ ಹೋಲ್ಸೇಲ್ ರೇಟ್ ಇರೋದ್ರಿಂದ ಒಂದೊಂದು ಅಂಗಡೀಲಿ ಡಿಸ್ಕೌಂಟ್ ಮಾಡಲ್ಲ. ಅಲ್ಲಿ ಜಾಸ್ತಿ ಫೇಮಸ್ ಕಡಲೆಪುರಿನೇ, ಬಂದವರೆಲ್ಲ ಕಡಲೆಪುರಿ ಮಾಡಿದ್ದೆ ಮಾಡಿದ್ದೀನಿ. ಅದು ಅವ್ರದ್ದು ವಾಯ್ಸು ಎಲ್ಲ ಕ್ಲಿಪ್ ಆಗಿದೆ ನೋಡಿ. ಅಲ್ಲಿಂದ ನಾವು ಮುಂದೆ ಬಂದಿದ್ದೆ ಕಲ್ಯಾಣಿ. ಅಲ್ಲಿ ಸ್ನಾನ ಮಾಡ್ಕೊಂಡ್ವಲ್ಲ, ಇಲ್ಲಿ ಸ್ನಾನ ಮಾಡೋದೇನು ಬೇಕಾಗಿಲ್ಲ, ತಲೆಗೆ ನೀರು ಎರಚ್ಕೊಂಡು ಹೋದರೆ ಸಾಕು. ಇಲ್ಲಿ ಎಲ್ಲ ದೇವಸ್ಥಾನ ಕಟ್ತಿದ್ದಾರೆ, ಅದಕ್ಕೇ ಆಚೆನೇ ಪೂಜೆ ಮಾಡಬೇಕು. ಪೂಜೆ ಏನಲ್ಲ, ಅವರು ನಾವು ಏನು ಕಾಯಿ ಹಣ್ಣು ಎಲ್ಲ ತೊಗೊಂಡೋಗಿರ್ತೀವಲ್ಲ ಅದನ್ನು ಅಲ್ಲಿ ಕೊಟ್ಟರೆ ಕಾಯಿನ ಒಡೆದ್ಬಿಟ್ಟು ನಮಗೆ ನೀರು ತುಂಬಿಕೊಡ್ತಾರೆ. ಅಲ್ಲಿಂದ ನಾವು ಹೋಗಿ ಹುತ್ತಕ್ಕೆ ಹಾಲು ಹಾಕ್ಲೇಬೇಕು, ಅದಕ್ಕೆ ದೇವ್ರಿಗೆ ಹಾಲು ಹಾಕ್ಬಿಟ್ಟು ಪೂಜೆ ಮಾಡಬೇಕು. ಅಲ್ಲಿಂದ ಮುಗಿಸ್ಕೊಂಡು ಬರ್ತಾಯಿದ್ದೋ. ಬರ್ಬೇಕಾದ್ರೆ ಒಂದು ಕೆರೆ ಸಿಕ್ತು. ಆ ಕೆರೆ ಹೆಸರು ಗೊತ್ತಿಲ್ಲ, ಒಟ್ಟಿಗೆ ಅದು ನಿಯರ್ ಅದು ಸಾಸಲು ಬಿಟ್ಟು ಒಂದು ಸೆವೆನ್ ಏಯ್ಟ್ ಕಿಲೋಮೀಟರ್ಸ್ ಇದರಲ್ಲಿದೆ. ಅಲ್ಲಿಂದ ನಾವು ಬಂದು ಬ ತಿರ್ಗಾ ಶ್ರವಣಬೆಳಗೊಳದ ಬೆಟ್ಟ ಆ ಕ ಅಲ್ಲಿಂದನೇ ಬಂದು ನಮ್ಮ ಮಾಮವ್ರು ಆ ಕ ಬೇರೆ ರೂಟಲ್ಲಿ ಹೋದರು. ನಾವು ಬೆಂಗ್ಳೂರು ನೆಕ್ಸ್ಟ್ ಬೆಂಗ್ಳೂರಿಗೆ ಹೋಗೋಕ್ಕೆ ನಾವು ಗ್ಯಾಸ್ ಹಾಕ್ಸ್ಬೇಕಾಗಿತ್ತು. ಅದಕ್ಕೆ ನಾವು ಚಂದ್ರಾಯಪಟ್ಟಣಕ್ಕೆ ಹೋದೋ. ಅಲ್ಲಿ ಓ ಅದು ಹೋಗೋ ಹೋಗ್ಬೇಕಾದ್ರೆ ರೋಡಲ್ಲೇ ಒಂದು ದೇವಸ್ಥಾನವೂ ಸಿಕ್ತು ನೋಡಿ. ಇದೆ ಏ ಏರಿ ಮಾರಮ್ಮ ಅಂತ ಈ ದೇವ್ರ ಹೆಸರು. ಆಮೇಲೆ ಪಕ್ಕದಲ್ಲೇ ಇರೋದು ಜನ್ವಾರದ ಕೆರೆ ಅಂತ. ಅಲ್ಲಿ ಫಿಶ್ಶು ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾವು ಎಷ್ಟೊಂದು ಸತಿ ಅಲ್ಲಿಗೆ ಬಂದಾಗೆಲ್ಲ ಅಲ್ಲಿಗೆ ಹೋಗಿಬಿಡ್ತಾ ಇರೋದು. ಅಲ್ಲಿಂದ ಆ ಬ ಅದು ಲೆಫ್ಟ್ ಸೈಡಲ್ಲಿ ರಾಗಿ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಸಖತ್ತಾಗಿದೆ. ಆ ಮೊದಲೇ ತೋರಿಸ್ದೆ ನೋಡಿ. ಅಲ್ಲಿಂದ ನಾವು ಚಂದ್ರಪಟ್ಟಣಕ್ಕೆ ಹೋದಾದ್ಮೇಲೆ ಗ್ಯಾಸ್ ಹಾಕ್ಸ್ಕೊಂಡು ಗ್ಯಾಸ್ ಹಾಕ್ಸ್ಕೊಂಡಾದ್ಮೇಲೆ ನಾವಿಲ್ಲಿ ಬರ್ತಾ ಇರ್ಬೇಕಾದ್ರೆ ಇದೇ ಶೆಟ್ಟಳ್ಳಿ ಅಂತ, ಇಲ್ಲೇ ಹಾಲು ತಯಾರು ಮಾಡ್ತಾರೆ, ನಂದಿನಿ ಹಾಲು ನೋಡಿ, ತುಂಬ ದೊಡ್ಡದು. ನಮ್ಮ ಅಣ್ಣ ಅದೇ ಒಂದು ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ನಮ್ಮ ಅಣ್ಣ ಅವನು ಸ್ವಲ್ಪ ದಿವಸ ಇಲ್ಲಿ ವರ್ಕ್ ಮಾಡ್ದ, ಅವನಿಗಿನ್ನೂ ಸ್ವಲ್ಪ ಕಡಿಮೆ ಏಜು, ವರ್ಕ್ ಮಾಡಿದ್ದಾನೆ. ಆಮೇಲೆ ನಾವು ಅಲ್ಲಿಂದ ಬಂದಿದ್ದೆ ಗೌಡಗೆರೆ, ನಮ್ಮೂರ ಪಕ್ಕನೇ. ಅಲ್ಲಿಂದ ಹೊರ್ಟಾದ್ಮೇಲೆ ನಮ್ಮ ಊರೊಳಗಡೆ ಹೋದೋ. ತುಂಬ ಟಯರ್ಡ್ ಆಗಿತ್ತು ಅಂತ ಅಂದ್ಬಿಟ್ಟು ಟೀನ ನಮ್ಮ ಅಕ್ಕ ಟೀ ಇಡ್ತಾಯಿದ್ರು ನೋಡಿ. ಮೊದಲು ಡಿಕಾಕ್ಷನ್ ಮಾಡ್ಕೊಂಡ್ಳು ನಮ್ಮ ಅಕ್ಕ. ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಆಮೇಲೆ ಹಾಲು ಹಾಕಿದ್ಲು ನೋಡಿ ಟೀ. ಆಮೇಲೆ ಕುಡಿದ್ಬಿಟ್ಟು ನೋಡಿ, ಆಮೇಲೆ ಆಚೆ ಹೋಗ್ಬಿಟ್ಟು ನಾನು ನಮ್ಮೂರ್ದು ವೆದರ್ ಮತ್ತು ಕ್ಲೈಮೇಟ್ ಎಲ್ಲ ಒಂದು ವೀಡಿಯೋ ಮಾಡಿಕೊಂಡೆ ಫುಲ್ಲು. ಅಲ್ಲಿ ನಮ್ಮೂರು ನಮ್ಮೂರಲ್ಲ, ನಮ್ಮ ಮನೆ ಪಕ್ಕನೇ ಒಂದು ಕೆರೆ ಇದೆ. ಅದರಲ್ಲಿ ಈಗ ಫುಲ್ಲು ನೀರು ತುಂಬಿತ್ತು, ಸ್ವಲ್ಪ ಕಡಿಮೆ ಆಗಿದೆ. ಆವಾಗ ಅಂತಂದರೆ ಈಗೊಂದು ಒಂದೆರಡು ತಿಂಗಳ ಹಿಂದೆ ಫುಲ್ಲು ನೀರಿತ್ತು, ಈಗ ಒಂದು ಸ್ವಲ್ಪ ಕಡಿಮೆ ಆಗಿದೆ ನೋಡಿ. ಅಲ್ಲಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಕ ಅಂತಂದರೆ ಗಾಳಿ ಹಂಗೆ ಇರುತ್ತೆ, ಬಿಸಿಲು ಹಂಗೆ ಬರುತ್ತೆ, ಅಲ್ಲಿ ಏನೂ ಆಗಲ್ಲ, ಎಲ್ಲ ನ್ಯಾಚುರಲ್ಲೇ. ಇಲ್ಲಿ ಬೆಂಗಳೂರಲ್ಲಾದರೆ ತಲೆ ಸುತ್ತೇ ಬಿದ್ದೋಗ್ತಾರೆ ಒಂದು ಬಿಸಿಲಿಗೆ ಇದಕ್ಕೆ, ಮತ್ತು ಕೋಲ್ಡ್ ತುಂಬ ಜಾಸ್ತಿ. ಆಮೇಲೆ ಆಗಲೇ ಒಂದು ದೇವಸ್ಥಾನ ತೋರಿಸ್ದೆ ಕಲ್ಲಲ್ಲಿ, ಅದು ಬಂದು ಅಲ್ಲಿ ಕರಿಯಮ್ಮ ದೇವರು ಅಂತ ಇದ್ದಿದ್ದು, ಈಗಿಲ್ಲ, ಅದು ಸ್ವಲ್ಪ ತೆಗ್ದಾಕ್ಬಿಟ್ಟಿದ್ದಾರೆ. ಆದರೆ ಅಲ್ಲಿ ಹುತ್ತ ಇದೆ, ಅಲ್ಲಿ ಹಾವು ಇದ್ದೇ ಇರುತ್ತೆ. ಆ ಸಣ್ಣ ಕಲ್ಲಿದೆಯಲ್ಲ, ಅದು ನಾನೇ ಇಟ್ಟಿದ್ದು ಸಣ್ಣ ವಯಸ್ಸಲ್ಲಿ. ನಾನು ಕೊರೋನಾದಲ್ಲಿ ಅಲ್ಲೇ ಇದ್ದೆ, ನಾನೇ ಅಲ್ಲಿ ಇಟ್ಟಿದ್ದು. ಅದು ಹಂಗೆ ಪೂಜೆ ಮಾಡ್ಕೊಂಡು
ಮಾಡ್ತಾಯಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದು ನಮ್ಮ ಹೊಸ ಚಾನಲ್ ಆಗಿರೋದ್ರಿಂದ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ, ಬಾಯ್.